ಕೃಷ್ಣ ಜನ್ಮಾಷ್ಟಮಿ ಬಂದ ಸಂದರ್ಭದಲ್ಲಿ ಎಲ್ಲ ಜನಕ್ಕೆ ಕ್ರೇಜ್ ಅದು ಹುಲಿದು. ಇಲ್ಲೊಂದು ಫ್ಯಾಮಿಲಿ ಇದೆ, ಈ ಡ್ಯಾನ್ಸರ್ ಶ್ರೇಯಾ ಅಂತೇಳಿ ಎಲ್ರಿಗೂ ಗೊತ್ತಿರ್ತದೆ ಸೋಷಿಯಲ್ ಮೀಡಿಯಾದ ಮೂಲಕ. ಅಂದರೆ ಪ್ರತಿ ಅಷ್ಟಮಿಗೆ ಇಲ್ಲಿ ಬಂದು ಬೇರೆ ಬೇರೆ ವೇಷಗಳ ಜೊತೆ ಕುಣಿಯೋದು, ಹುಲಿಗಳ ಜೊತೆ ಕುಣಿಯೋದು ಮಾಡ್ತಾ ಬರ್ತಾ ಇದ್ದಾರೆ. ಈ ಬಾರಿ ಮತ್ತೆ ಬಂದಿದ್ದೀರಿ, ಹೇಗೆ ಅನಿಸ್ತಾ ಇದೆ?
ಹಲೋ, ನಮಸ್ಕಾರ ಎಲ್ಲರಿಗೂ. ಹಾರ್ದಿಕ ಕೃಷ್ಣಾಷ್ಟಮಿ ಶುಭಾಶಯಗಳು. ಇದೆಲ್ಲ ನನ್ನ ಫ್ಯಾಮಿಲಿ. ನಾನು ಪ್ರತಿ ವರ್ಷ ಮುಂಬೈಯಿಂದ ಇಲ್ಲಿ ಬರ್ತೇನೆ ಅಷ್ಟಮಿ ಸೆಲೆಬ್ರೇಟ್ ಮಾಡಲಿಕ್ಕೆ. ಆ್ಯಂಡ್ ಇವ್ರು ನಮ್ಮ ಫ್ಯಾಮಿಲಿ ತುಂಬ ಸಪೋರ್ಟ್ ಮಾಡ್ತಾರೆ. ನನ್ನ ಅಮ್ಮ ಅಪ್ಪ, ಇವ್ರು ನನ್ನ ಕಸಿನ್ ಸಿಸ್ಟರ್ ಪವಿತ್ರ ಅಕ್ಕ, ನನ್ನ ಮಾಮ ವೀರು ಮಾಮ, ಜ್ಯೋತಿ ಆಂಟಿ, ನನ್ನ ದೊಡ್ಡಮ್ಮ ಶಶಿ ದೊಡ್ಡಮ್ಮ, ಮತ್ತು ನನ್ನ ಕಸಿನ್ಸ್ ಸ್ನೇಹಲ್, ಪಲ್ಲವಿ, ಪಲ್ಲವಿ ಅವರ ಹಸ್ಬೆಂಡ್ ಶಿವಣ್ಣ, ಮಾಧವ್ ಅಂಕಲ್, ಇವ್ರು ನನ್ನ ಎಲ್ಲ ಕಸಿನ್ಸ್. ಸೊ ನಾವು ಎವ್ರಿ ಇಯರ್ ವಿದೌಟ್ ಫೇಲ್ ಈ ಒಂದು ವಿಶೇಷ ಹಬ್ಬಕ್ಕೆ ನಾವೆಲ್ಲ ಸಹ ಯುನೈಟ್ ಆಗ್ತೇವೆ. ಎಷ್ಟೇ ಅಂದರೆ ಕೆಲಸ ಇರಲಿ, ಎಂಥದೇ ಇರಲಿ, ಬಟ್ ಈ ಒಂದು ಒಕೇಶನಿಗೆ ನಾವೆಲ್ಲ ಒಟ್ಟಾಗಿ ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ತೇವೆ ನಾವು.
ಏನು ಕ್ರೇಜ್ ನಿಮಗೆ ಡ್ಯಾನ್ಸ್?
ಹುಲಿ ವೇಷದ ಮರ್ಲು ಎಲ್ಲರಿಗೆ ಸಹ. ಯಾವುದು ಇವರು ಮತ್ತೆ ನಾವು ಫಸ್ಟ್ ಫೋನಲ್ಲಿ ಡಿಸೈಡ್ ಮಾಡೋದು ಪ್ಲ್ಯಾನಲ್ಲಿ. ಕ್ಯಾಪ್ಟನ್ ಇವರು, ಮತ್ತು ನಾವೆಲ್ಲ ಡಿಸೈಡ್ ಮಾಡಿ ಎಲ್ಲ ಮಾಮಂದ್ರೆ ಎಲ್ಲರನ್ನು ಒಟ್ಟು ಮಾಡಿ ಇದೊಂದು ಸ್ಪೆಷಲ್ ಡೇಗೆ ನಾವೆಲ್ಲ ಒಟ್ಟಾಗಿ ಎಲ್ಲ ಡ್ಯಾನ್ಸ್ ಮಾಡ್ತೇವೆ ನಾವು.
ನೀವು ಬೇಸಿಕಲಿ ಡ್ಯಾನ್ಸರ್?
ಹೌದು, ನಾನು ಡ್ಯಾನ್ಸರೇ.
ಯಾವ ಡ್ಯಾನ್ಸರ್?
ನಾನು ಆ್ಯಕ್ಚುಲಿ ಮುಂಬೈಯಲ್ಲಿ ರಿಯಾಲಿಟಿ ಶೋ ಡಾನ್ಸ್ ಇಂಡಿಯಾ ಡ್ಯಾನ್ಸಲ್ಲಿ ನಾನು ಬಂದಿದ್ದೆ, ಅಲ್ಲಿ ಫೈನಲಿಸ್ಟ್ ಆಗಿದ್ದೆ. ಮತ್ತು ಸುಮಾರೆಲ್ಲ ಬಾಂಬೆಲಿ ಶೋಸ್ ಮಾಡಿದ್ದೆ ನಾನು. ಸೊ ನಾನು ಆ್ಯಕ್ಚುಲಿ ಪ್ರೊಫೆಷ್ನಲ್ ಡ್ಯಾನ್ಸರೇ, ಮತ್ತು ಆ್ಯಕ್ಟಿಂಗ್ ಎಲ್ಲ ಸಹ.
ಈಗ ನೀವು ಡ್ಯಾನ್ಸ್ ಮಾಡೋ ಜೊತೆಗೆ ಸಿಕ್ಕಾಪಟ್ಟೆ ಜನ ಅದನ್ನು ವಿಡಿಯೋ ಮಾಡ್ತಾರೆ, ಆ ವಿಡಿಯೋ ಮಾಡಿ ರೀಲ್ಸ್ ಮಾಡುವಂಥದ್ದು ಏನು ಅನಿಸ್ತದೆ ಇದೆಲ್ಲ ನೋಡುವಾಗ ಅಂತ?
ತುಂಬ ಸಂತೋಷ ಆಗ್ತದೆ ನನಗೆ, ಯಾಕಂದರೆ ನಾನು ಡ್ಯಾನ್ಸ್ ಮಾಡೋದನ್ನು ಇಷ್ಟು ಮಂದಿ ಶೇರ್ ಮಾಡಿ ನನಗೆ ಅಷ್ಟು ಪ್ರೀತಿ ಕೊಡ್ತಾರೆ. ಸೊ ಅದಕ್ಕೆ ನಾನು ತುಂಬ thanks. ಮತ್ತು ನಂಗೆ ತುಂಬ ಖುಷಿ ಆಗ್ತದೆ.
ಸಣ್ಣಂದ್ರಿಂದ ಹುಲಿ ವೇಷ ನೋಡಿ ಬೆಳೆದವರು ನಾವು. ಕಾರಣಾಂತರಗಳಿಂದ ನಾವು 18 ವರ್ಷಕ್ಕೆ ಬೇರೆ ಊರಿಗೆ ಹೋಗ್ಬೇಕಾಯ್ತು. ಅಲ್ಲಿಂದ ಎಲ್ಲ ಪ್ರತಿ ವರ್ಷ ಬರ್ತಾರೆ. ಯಾಕಂದ್ರೆ ನಮ್ಮ ಮುಂದುವರೆದ ಪೀಳಿಗೆ ಉಂಟಲ್ಲ, ಅವರಿಗೆ ಇದ್ರದ್ದು ಕಲೆ, ಊರಿನ ಹಬ್ಬ ಅದರದ್ದೆಲ್ಲ ಗೊತ್ತಾಗಬೇಕು. ಸೊ ಬೇಕೋ ಬೇಡೋ, ರಜೆ ಹಾಕ್ಸಿ ಇರಲಿ ಏನೇ ಆಗಲಿ, ಅಷ್ಟಮಿಗೆ ಈ ಎಲ್ಲ ಮಕ್ಕಳು ನಮ್ಮ ಮುಂದಿನ ಪೀಳಿಗೆ ಅಂತ ಹೇಳ್ತೇವೆ. ನಾವು ಅವರನ್ನು ಕರ್ಕೊಂಡೇ ಬರ್ತೇವೆ. ಈ ಕಲೆಗೆ ಒಂದು ಪ್ರೋತ್ಸಾಹ ಕೊಡಬೇಕು ಹೇಳಿ ಟೀಮ್ನವರನ್ನು ಕರೆಸಿ, ಯಾವುದೇ ವೇಷ ಬರಲಿ ಅವರಿಗೆ ನಾವು ಬೇಡ ಅಂತ ಹೇಳುದಿಲ್ಲ. ಬರ್ತೇವೆ ಹೇಳಿದವರಿಗೆ ಇಲ್ಲಿ ಒಂದು ಬಂದು ನೃತ್ಯಿಸಿ ಅವರಿಗೆ ಬೇಕಾಗುವಂತಹ ಕಾಣಿಕೆಯನ್ನು ಕೊಟ್ಟು ನಾವು ಅವರಿಗೆ ಪ್ರೋತ್ಸಾಹಿಸ್ತೇವೆ ಅಷ್ಟೇ. Thank you.
ನಾವೆಲ್ಲ ನಮ್ಮ ಅಜ್ಜನ ಮನೆಯಲ್ಲಿ ಒಟ್ಟಾಗ್ತೇವೆ, ಅಜ್ಜನ ಮನೆಗಂತ ಬರೋದು ನಾವು ಎಲ್ಲ ಸಹ. ಮತ್ತು ಪ್ರತಿ ವರ್ಷ ಕೃಷ್ಣಾಷ್ಟಮಿಗೆ ನಾವು ತಪ್ಪದೆ ಇಲ್ಲಿ ಬರ್ತೇವೆ, ಯಾಕಂದರೆ ಎಲ್ಲರಿಗೆ ಸಹ ಹುಲಿ ವೇಷದ ಕ್ರೇಜ್ ಉಂಟು. ಮತ್ತು ಕೃಷ್ಣಾಷ್ಟಮಿಗೆ ಸೆಲೆಬ್ರೇಟ್ ಮಾಡೋದು, ಪ್ರತಿ ವರ್ಷ ಇಲ್ಲಿ ಹುಲಿ ವೇಷ ಬರ್ತದೆ, ಹುಲಿ ವೇಷ ಡ್ಯಾನ್ಸ್ ಮಾಡೋದೆಲ್ಲ ನಮ್ಗೆ ತುಂಬ ಇಷ್ಟ.
ನಾಳೆ ಉಂಡೆ ಚಕ್ಕುಲಿನೂ ಹಂಚ್ತೇವೆ
ಹಾಂ,
ಎಲ್ಲರಿಗೆ.
ವೇಷದವರು ಬಂದು.
ಹೌದು.
ಮನೆಗೆ ಯಾರು ಬರ್ತಾರೆ ಅವರಿಗೆ ಉಂಡೆ ಚಕ್ಕುಲಿ ಕೂಡ.
ಸೊ ಹೀಗೆ ನಮ್ಮದು ಎವ್ರಿ ಇಯರ್ ಸೆಲೆಬ್ರೇಷನ್ ಇರ್ತದೆ. So thank you.
ಇಡೀ Udupi ಯಲ್ಲಿ 2 ದಿವಸಗಳ ಕಾಲ ಹಬ್ಬದ ವಾತಾವರಣ, ಇಡೀ ಕುಟುಂಬ ವೇಷಗಳ ಜೊತೆ ಕುಣಿದು ತಮ್ಮ ಸಂಭ್ರಮವನ್ನು ಹೆಚ್ಚಿಸಿಕೊಳ್ತಾರೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ ದೀಪಕ್ ಜೈನ್, Public TV, Udupi.